ಸಂಸತ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಗೃಹ ಸಚಿವ ಅಮಿತ್ ಶಾ ಅವರು ವಿವಾದಾತ್ಮಕ ಹೇಳಿಕೆ ಖಂಡಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ತಾಲೂಕು ಕಚೇರಿ ಎದುರು ನ್ಯಾಯವಾದಿಗಳ ಸಂಘದ ವತಿಯಿಂದ ಪ್ರತಿಭಟಿಸಿದರು. ಇನ್ನು ಇದೇ ವೇಳೆ ವಕೀಲರು ತಾಲೂಕು ಕಚೇರಿ ಎದುರು ತಮ್ಮ ಸಮವಸ್ತ್ರದೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಿಡಿದು ಪ್ರತಿಭಟನೆಯ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಶಿರಸ್ತಿದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ನ್ಯಾಯವಾದಿ ಸಂಘದ ತಾಲೂಕು ಅಧ್ಯಕ್ಷ ವಕೀಲ ಟಿ ಬಸವರಾಜ್ ಮಾತನಾಡಿ, ದೇಶದಲ್ಲಿ ಎಲ್ಲ ವರ್ಗಗಳಿಗೆ ಸಮಾನತೆ, ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿ ಶ್ರೇಷ್ಠ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರನ್ನು ಎಲ್ಲ ವರ್ಗಗಳಿಗೆ ಸಮಾನತೆ, ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ಶ್ರೇಷ್ಠ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರನ್ನು ಸ್ಮರಿಸುವುದರಲ್ಲಿ ತಪ್ಪೇನಿಲ್ಲ. ಬಹುಸಂಸ್ಕೃತಿ ನೆಲೆಸಿದ ದೇಶದಲ್ಲಿ ಹಲವು ಧರ್ಮಗಳು ಅವರ ನಂಬಿಕೆ ಮನುವಾದವನ್ನು ಬಲವಂತವಾಗಿ ಬಿತ್ತರಿಸುವುದು ಸಂವಿಧಾನದ ಆಶಯಗಳಿಗೆ ಧಕ್ಕೆ ಉಂಟು ಮಾಡಿದಂತಾಗಿದೆ. ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಸಂಸತ್ನಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳಾದ Parashuram, R Oblesh, Srinivas, C Basavaraj, Pampanna, H Basavarajappa, Nagesh, Thippeswamy, Sanna Obayya, Kumbar, KV Rudresh, Halappa, Balappa, Rangappa, Veeresh, Mahantesh, Gogu Thippeswamy ಸೇರಿದಂತೆ ಮತ್ತಿತರರಿದ್ದರು.
ನಮ್ಮ ವಕೀಲರ ಸಂಘದಿಂದ ಏನು ನಮ್ಮ ಇಡೀ ದೇಶದ ಸಂಸತ್ತು ಏನು ದೇವಾಲಯ ಇದೆ, ಆ ದೇವಾಲಯದಲ್ಲಿ ನಮ್ಮ ದೇಶದ ಮಾನ್ಯ ಗೃಹ ಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಏನು ಇಡೀ ಕೋಟ್ಯಾನು ಕೋಟಿಗಳ ಜನಸಾಮಾನ್ಯರಲ್ಲಿ ಅಂಬೇಡ್ಕರ್ ಅನ್ನೋ ಹೆಸರು ಬರ್ತದೆ ಏನಿದೆ, ಆ ಪದವನ್ನು ಕುರಿತು ಅಂಬೇಡ್ಕರ್ ಪದ ಅನ್ನೋದು ವ್ಯಸನ ಅಂತ ಏನು ಸಂಸತ್ತಲ್ಲಿ ಹೇಳಿದರೆ ಅದನ್ನು ಖಂಡಿಸಿ ನಾವು ಇವತ್ತು ತಹಸೀಲ್ದಾರ್ಗೆ ನಮ್ಮ ವಕೀಲ ಸಂಘ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ವಿ. ಏನಂದ್ರೆ ಈ ದೇಶದಲ್ಲಿ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಏನಿತ್ತು, ಈ ದೇಶದಲ್ಲಿ ಸಮಾನತೆ, ಸಹೋದರತೆ, ಭ್ರಾತೃತ್ವ ಅನ್ನೋದ ಏನೋ ಇರ್ಲಿಲ್ಲೋ ಅಂತ ಸಮಾನತೆ, ಸಹೋದರತೆ, ಭ್ರಾತೃತ್ವ ತಂದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ವ್ಯಕ್ತಿ ಅನ್ನ ಅವರು ಅಂಬೇಡ್ಕರ್ ಅನ್ನೋ ಪದ ವ್ಯಸನ ಅಂತ ಏನು ನಮ್ಮ ಸಂಸತ್ತಲ್ಲಿ ಹೇಳಿದರೆ ಅದನ್ನು ಖಂಡಿಸುತ್ತಾ, ಏಕೆಲ್ಲ ಅವನು ಬರೆದಿರ್ತಕ್ಕಂಥ ಕರ್ತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಮಾಡಿರ್ತಕ್ಕಂಥದ್ದು ಅಂಬೇಡ್ಕರ್ ಅನ್ನೋ ಪದ ವ್ಯಸನ ಅಂತ ಹೇಳಿದ್ರಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಆ ರೀತಿ ಮಾತಾಡಬಾರ್ದು. ಅವರು ಈ ಮೋದಿ ಏನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು, ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿ ಮೋದಿ ಸರ್ ಇದ್ದಾರೆ, ಅವರು ಅವರ ರಾಜೀನಾಮೆಯನ್ನು ಅವರನ್ನ ಸಂಸತ್ ಅವರನ್ನು ಮಂತ್ರಿಮಂಡಲದಿಂದ ವಜಾಗೊಳಿಸಿ ರಾಜೀನಾಮೆ ಪಡೆಯಬೇಕು. ಅಂಬೇಡ್ಕರ್ ನಿಜವಾಗಿ ಅವರಿಗೆ ನ್ಯಾಯ ದೊರಕಿಸಬೇಕಾದ್ರೆ ಅವರ ರಾಜೀನಾಮೆಯನ್ನು ತಗೊಳ್ಬೇಕಂತ ಹೇಳ್ತೀವಿ. ನಮ್ಮ ವಕೀಲರ ಸಂಘದಿಂದ ಅವ್ರನ್ನ ಆಗ್ರಹಿಸ್ತಾ ನಾವು ಇದ್ರ ಮುಖಾಂತರ ವಕೀಲರ ಮುಖಾಂತರ ತಹಸೀಲ್ದಾರ್ ಮನವಿಯನ್ನು ಸಲ್ಲಿಸ್ತಾ ಇದೀವಿ. ಹಾಗೇನೆ ನಮ್ಮೆಲ್ಲರೂ ಈಗ ನಾವು.